ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋವನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಇನ್ಮುಂದೆ ಅನ್ನಭಾಗ್ಯ ಯೋಜನೆಯ ಹಣದ ಬದಲು ನಿಮಗೆ ಒಂದು ಉಚಿತ ಕಿಟ್ ಅನ್ನ ಕೊಡ್ಲಿಕ್ಕೆ ಸರ್ಕಾರ ಡಿಸೈಡ್ ಅನ್ನ ಮಾಡಿದೆ. ಸೊ 4 ವಸ್ತುಗಳ ಇರುವಂತಹ ಒಂದು ಉಚಿತ ಕಿಟ್ ಅನ್ನ ನಿಮ್ಮೂರಿನ ನ್ಯಾಯಬೆಲೆ ಅಂಗಡಿಯಲ್ಲಿ ಸಿಗತ್ತೆ. ಇಲ್ಲಿ BPL ration card ಇರೋರ್ಗೂ ಕೂಡ ಸಿಗತ್ತೆ, ಅಂತ್ಯೋದಯ ರೇಷನ್ ಕಾರ್ಡ್ ಇರೋರ್ಗೂ ಕೂಡ ಸಿಗತ್ತೆ. ಈ ಉಚಿತ ಕಿಟ್ ನಿಮ್ಗೆ ಸಿಗ್ಬೇಕು ಅಂದ್ರೆ ಈ 3 ದಾಖಲಾತಿಗಳನ್ನ ನೀವು ಸಲ್ಲಿಸಬೇಕಾಗತ್ತೆ. ಈ 3 ದಾಖಲಾತಿಗಳನ್ನ ಸಲ್ಲಿಸಿದ್ರೆ ಮಾತ್ರ ನಿಮ್ಗೆ ಇನ್ ಮುಂದೆ ಅನ್ನಭಾಗ್ಯದ ಜೊತೆಗೆ ಉಚಿತ ಕಿಟ್ ಸಿಗೋದಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಅನ್ನಭಾಗ್ಯ ಯೋಜನೆಯು ಕೂಡ ಉಚಿತ ಕಿಟ್ ಸಿಗೋದು ಖಂಡಿತ ಸಿಗಲ್ಲ. ಆ ಒಂದು ಕಾರಣಕ್ಕೋಸ್ಕರ ತಿಳಿಸ್ಕೊಡ್ತೀನಿ. ಇಲ್ಲಿ BPL ಮತ್ತೆ ಅಂತ್ಯೋದಯ ರೇಷನ್ ಕಾರ್ಡ್ ಯಾರೆಲ್ಲ ಹೊಂದಿದ್ದೀರಾ, ವಿಡಿಯೋನ ಕೊನೆವರೆಗೂ ನೋಡಿ. ಅದರ ಜೊತೆಗೆ ಸೊ ಗೃಹಲಕ್ಷ್ಮಿ ಯೋಜನೆಯ 12ನೇ ಕಂತಿನ ಹಣ ಕೆಲವೊಂದಿಷ್ಟು ಜನರಿಗೆ ರಿಲೀಸ್ ಆಗಿದೆ. ಸೊ 5ರಿಂದ 10% ಜನ ಮಹಿಳೆಯರಿಗೆ ಅಷ್ಟೇ ರಿಲೀಸ್ ಆಗಿರುವಂತದ್ದು, ಎಲ್ಲರಿಗೂ ಕೂಡ ಇನ್ನೂ ರಿಲೀಸ್ ಆಗಿಲ್ಲ. ಸೊ ಬರ್ದೇ ಇದ್ದವರು ಯೋಚನೆ ಮಾಡಬೇಡಿ, ಈ ತಿಂಗಳಲ್ಲಿ ನಿಮ್ಗೆ 4,000 ಹಣ ಜಮಾ ಆಗತ್ತೆ. ಹೇಗೆ 4,000 ಹಣ ಜಮಾ ಆಗತ್ತೆ ಅಂತ ನೀವು ಕೇಳ್ತಾ ಇರ್ಬೋದು. ಅದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಹಾಗೆ ಆ 3 ದಾಖಲಾತಿಗಳು ಏನು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾದ್ರೆ ಸೊ ಪ್ರತಿ ಸರಿ ಹೇಳುವ ಹಾಗೆ ಲತಾ ನವೀನ್ ಕನ್ನಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ಶೇರ್ ಮಾಡಿ. ಹಾಗೇನೆ ಸೊ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯವರಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಸೊ ಹಾಗೇನೆ ನಿನ್ನೆ ನನ್ನ ಮಗನ ಬರ್ತಡೇ ಆಗಿತ್ತು. ಮಗನ ಹೆಸರು ಬಂದ್ಬಿಟ್ಟು ನಿಹಾಲ್ ಅಂತ. ತುಂಬಾ ಜನ ಈ ಬರ್ತಡೇ ವಿಶಸ್ ಅನ್ನ ಮಾಡಿದೀರಾ. ಸೊ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನಮ್ಮ ಕುಟುಂಬದ ಮೇಲಿರ್ಲಿ. ಸೊ ಇದೇ ರೀತಿ ನನ್ನ ಚಾನಲ್ ಕೂಡ ಸಪೋರ್ಟ್ ಮಾಡಿ. ಮುಂದಿನ ದಿನಗಳಲ್ಲಿ ನಾನು ಡೈಲಿ ವ್ಲಾಗ್ಸ್ ಕೂಡ ಅಪ್ಲೋಡ್ ಮಾಡ್ತೀನಿ. ಸೊ ನಿಮ್ಗೆ ಏನಾದ್ರು ವ್ಲಾಗ್ ನೋಡೋಕೆ ಇಂಟ್ರೆಸ್ಟ್ ಇದ್ರೆ ಖಂಡಿತ ಶೇರ್ ಮಾಡಿ. ಅದನ್ನು ಕೂಡ ನಾನು ನಿಮಗೆ ಕಮೆಂಟ್ ಮೂಲಕ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ನನ್ನ ಇನ್ಸ್ಟಾಗ್ರಾಮಲ್ಲೂ ಕೂಡ ಲತಾ ನವೀನ್ ಅಂತ ಇದೆ, ದಯವಿಟ್ಟು ಅಲ್ಲೂ ಕೂಡ ಹೋಗಿ ಪ್ರತಿಯೊಬ್ಬರು ಕೂಡ ಫಾಲೋ ಮಾಡಿ ಸ್ನೇಹಿತರೆ. ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ದಯವಿಟ್ಟು ವಿಡಿಯೋ ಮುಗಿದ ಮೇಲೆ ಆ ಲಿಂಕನ್ನು ಹೋಗಿ ಚೆಕ್ ಮಾಡಿ, ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ. ಹಾಗೆ ಇವತ್ತು ಯಾರೆಲ್ಲ ಬರ್ತಡೇನ ಆಚರಿಸ್ಕೊಂತಾ ಇದ್ದೀರಾ, ಸೊ ನಿಮಗೂ ಹುಟ್ಟು ಹಬ್ಬದ ಶುಭಾಶಯಗಳು. ಯಾರಿಗಾದ್ರೂ ನೀವು ಬರ್ತಡೇ ವಿಶಸ್ ಅನ್ನ ಮಾಡಬೇಕು ಅಂತ ಇದ್ರೆ ಖಂಡಿತ ನನಗೆ ಕಮೆಂಟ್ ಮಾಡಿ. ಸೊ ನಾನು ನಿಮಗೆ ಅವರ ಹೆಸರನ್ನ ಹೇಳಿ ಬರ್ತಡೇ ವಿಶಸ್ ಅನ್ನು ಕೂಡ ನನ್ನ ವಿಡಿಯೋದಲ್ಲಿ ಮಾಡ್ತೀನಿ ಇನ್ನು ಮುಂದಿನ ದಿನಗಳಲ್ಲಿ. ಸೊ ಇವತ್ತು ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಂತಾ ಇದ್ದೀರೋ, ಸೊ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಿಮ್ಗೆ ಆಯುಷು ಆರೋಗ್ಯ ಎಲ್ಲವನ್ನು ಕೊಟ್ಟು ದೇವರು ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಹಾಗೇನೆ ಇವತ್ತಿನ ವಿಡಿಯೋವನ್ನ ಹೇಳೋದಾದ್ರೆ ಸ್ನೇಹಿತರೆ, annabhaagyayojane ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಸರ್ಕಾರ ಇನ್ಮುಂದೆ ಯಾವುದೇ ರೀತಿಯಾಗಿ annabhaagyayojane ಹಣವನ್ನ ಸೊ ಯಾವ ಮಹಿಳೆಯರಿಗೂ ಕೂಡ ವರ್ಗಾವಣೆಯನ್ನ ಮಾಡ್ತಾ ಇಲ್ಲ. annabhaagyayojane ಹಣದ ಬದಲು ಸೊ ಬೇಳೆ ಕಾಳುಗಳನ್ನ ಕೊಡ್ಲಿಕ್ಕೆ ಡಿಸೈಡ್ ಮಾಡಿದೆ. ಆದ್ರೆ ತುಂಬಾ ಜನ ಬೇಜಾರ್ ಮಾಡ್ಕೊಂಡಿದ್ದಾರೆ.
ನಮಗೆ ಬೇಳೆಕಾಳುಗಳು ಬೇಡ, ತುಂಬಾ ಹಣನೇ ಬೇಕಾಗತ್ತೆ. ಯಾಕೆ ಅಂದ್ರೆ ಸೊ ಕೆಲವೊಂದಿಷ್ಟು ಜನರಿಗೆ 1,000 ಹಣ ಕೂಡ ಬಂದಿರ್ಬೋದು, ಅಥವಾ 500 ಬರ್ತಾ ಇರ್ಬೋದು, 600 ಬರ್ತಾ ಇರ್ಬೋದು, ಬೇರೆಯವರಿಗೆ 300 ಕೂಡ ಬರ್ತಾ ಇರ್ಬೋದು. ಸೊ ನಮಗೆ ಹಣ ಬರೋದ್ರಿಂದ ಸ್ವಲ್ಪ ಮಟ್ಟಿಗೆ ಸಹಾಯ ಆಗತ್ತೆ, ನಮಗೆ ಬೇಳೆ ಕಾಳುಗಳು ಕೊಡೋದು ಬೇಡ ಅಂತ ಹೇಳಿ ತುಂಬಾ ಜನ ಕಮೆಂಟ್ ಕೂಡ ಮಾಡ್ತಾ ಇದ್ದೀರಾ. ಬಟ್ ಸರ್ಕಾರ ಈಗಾಗಲೇ ಅಂತಿಮವಾಗಿ ತೀರ್ಮಾನವನ್ನ ತೆಗೆದುಕೊಂಡಿದೆ ಸ್ನೇಹಿತರೆ. ಸೊ ಇನ್ನು ಮುಂದೆ ಯಾವುದೇ ರೀತಿಯಾಗಿ ನಿಮ್ಗೆ annabhaagyayojane ಹಣ ಖಂಡಿತ ಸಿಗೋದಿಲ್ಲ. ಸರ್ಕಾರ ಹೇಗ್ ತೀರ್ಮಾನ ತೆಗೆದುಕೊಂತು ಅಂತ ನೀವು ಕೇಳೋದಾದ್ರೆ, ಸರ್ಕಾರ ಈಗ ನೀವು ವಿಡಿಯೋ ಕೆಳಗಡೆ ಕಮೆಂಟ್ಗಳನ್ನ ಮಾಡಿರ್ತೀರಾ. ಸೊ ಇಲ್ಲಿ ಆಗಿರ್ಬೋದು, ಬೇರೆ ಕಡೆ ಆಗಿರ್ಬೋದು, ವಿಡಿಯೋ ಕೆಳಗಡೆ ಕಮೆಂಟ್ ಅನ್ನ ಮಾಡಿದೀರಾ. ಹಾಗೆ ಸರ್ಕಾರ ಕೂಡ ಸಾಕಷ್ಟು ಚರ್ಚೆಗಳನ್ನ ಮಾಡಿದೆ. ಹಾಗೇನೆ ಜನರ ಒಪಿನಿಯನ್ ಅನ್ನು ಕೇಳಿದಾಗ ಜನರು ಏನ್ ಹೇಳಿದ್ದಾರೆ, ಸೊ ನಮ್ಗೆ ಬೇಳೆಕಾಳುಗಳನ್ನೇ ಕೊಡಿ, ಯಾವುದೇ ರೀತಿಯಾಗಿ ಹಣ ಬೇಡ ಅಂತ ಹೇಳಿದ್ದಾರೆ. ಆ ಒಂದು ಕಾರಣಕ್ಕೋಸ್ಕರ ಸರ್ಕಾರ ಫೈನಲ್ ಆಗಿ ಡಿಸೈಡ್ ಮಾಡಿ ಸೊ ಬೇಳೆಕಾಳುಗಳನ್ನ ಕೊಡ್ಲಿಕ್ಕೆ ತೀರ್ಮಾನವನ್ನ ತೆಗೆದುಕೊಂಡಿರುವಂತದ್ದು. 1 ಕೆಜಿ ಸಕ್ಕರೆ, 1 ಕೆಜಿ ಉಪ್ಪು, ಹಾಗೇನೆ 2 ಕೆಜಿ ಬೇಳೆ, ಹಾಗೇನೆ 1 ಲೀಟರ್ ಎಣ್ಣೆಯನ್ನ ಕೊಡ್ಲಿಕ್ಕೆ ಸರ್ಕಾರ ಡಿಸೈಡ್ ಅನ್ನ ಮಾಡಿರುವಂತದ್ದು ಸ್ನೇಹಿತರೆ. ಈ ಬೇಳೆಕಾಳುಗಳು ಸಿಗ್ಲಿಕ್ಕೂ ಕೂಡ ನೀವು ಈ 3 ದಾಖಲಾತಿಗಳನ್ನ ಸಲ್ಲಿಸಿದ್ರೆ ಮಾತ್ರ ಬೇಳೆಕಾಳುಗಳು ಸಿಗತ್ತೆ. ಹಾಗೆ ಮುಂದಿನ ದಿನಗಳಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆಗೂ ಕೂಡ ತೊಂದರೆ ಆಗತ್ತೆ. ಈ 3 ದಾಖಲಾತಿಗಳನ್ನ ನೀವು ಸಲ್ಲಿಸಬೇಕಾಗತ್ತೆ. ಏನ್ ದಾಖಲಾತಿಗಳನ್ನ ಸಲ್ಲಿಸಬೇಕು ಅಂತ ನೀವು ಕೇಳೋದಾದ್ರೆ, ಸೊ ನಿಮ್ಮ ಊರಿನ ನ್ಯಾಯಬೆಲೆ ಅಂಗಡಿ ಏನಿರುತ್ತೆ, ನ್ಯಾಯಬೆಲೆ ಅಂಗಡಿಯಲ್ಲಿ ಸೊ ನಿಮ್ಗೆ ಏನಾದ್ರೂ ಇನ್ಕಮ್ ಸರ್ಟಿಫಿಕೇಟ್ ತಂದ್ಕೊಡಿ ಅಥವಾ ವಾಟರ್ ಬಿಲ್ ತಂದ್ಕೊಡಿ ಅಂತ ಏನಾದ್ರೂ ಕೇಳಿದ್ರೆ ನೀವು ಅದನ್ನ ಅವರಿಗೆ ಕೊಡ್ಬೇಕಾಗತ್ತೆ. ಸೊ ಇನ್ಕಮ್ ಸರ್ಟಿಫಿಕೇಟ್ಗೆ ನೀವು ಈಗ ಆಲ್ರೆಡಿ 2 ವರ್ಷದ ಹಿಂದೆ ಇನ್ಕಮ್ ಸರ್ಟಿಫಿಕೇಟ್ ಮಾಡಿಸ್ಬಿಟ್ಟಿದ್ದೀರಾ. ಸೊ ನಮಗೆ ಹೊಸದಾಗಿ ಯಾವುದೇ ರೀತಿ ಇನ್ಕಮ್ ಸರ್ಟಿಫಿಕೇಟ್ ನೀವು ಮಾಡಿಸಿಲ್ಲ ಅಂದ್ರೆ, ಸೊ ಒಂದು 5 ವರ್ಷದ ಒಳಗಿನ ಇನ್ಕಮ್ ಸರ್ಟಿಫಿಕೇಟ್ ಆದ್ರೂ ಪರವಾಗಿಲ್ಲ. ಸೊ ಅದನ್ನ ತಂದು ತೋರಿಸಿದ್ರೆ ಸಾಕು. ಯಾಕಂದ್ರೆ ಒಂದು ಇನ್ಕಮ್ ಸರ್ಟಿಫಿಕೇಟ್ ವ್ಯಾಲಿಡಿಟಿ ಬಂದ್ಬಿಟ್ಟು 5 ಇಯರ್ಸ್ ಇರುತ್ತೆ. ಸೊ ಅದನ್ನ ನೀವು ತೋರಿಸ್ಬೋದು. ಹಾಗೇನೆ ನಿಮ್ಮ ಆಧಾರ್ ಕಾರ್ಡು eKYC link ಆಗಿರುತ್ತೆ. ಸೊ ಅದು ಆಗಿಲ್ಲ ಅಂದ್ರೆ ದಯವಿಟ್ಟು ಮಾಡಿಸ್ಕೊಳ್ಳಿ. ಅದರ ಜೊತೆಗೆ ಸೊ ಈಗ ತುಂಬಾ ಜನ ನೀವು ನೋಡ್ತಾ ಇರ್ಬೋದು, ರೇಷನ್ ಕಾರ್ಡ್ಗಳನ್ನ ಫೇಕ್ ಮಾಡಿಸ್ಕೊಂಡಿರ್ತಾರಲ್ವಾ, ಈ ಒಂದು ಕಾರಣಕ್ಕೋಸ್ಕರ ಸರ್ಕಾರ ಈ ತೀರ್ಮಾನವನ್ನ ತೆಗೆದುಕೊಂಡಿದೆ. ಬೇರೆ ಬೇರೆ ಜಿಲ್ಲೆಗಳಲ್ಲಿ ಈಗಾಗ್ಲೇನೆ ಸೊ ಅವರ ಊರಿನ ನ್ಯಾಯಬೆಲೆ ಅಂಗಡಿಯಲ್ಲಿ ರೇಷನ್ ಕಾರ್ಡ್ನ ಏನ್ ಹೇಳ್ತಾರೆ, ರೇಷನ್ ಕಾರ್ಡ್ನ ತಂದ್ಕೊಡಕ್ ಹೇಳ್ತಾ ಇದ್ದಾರೆ. ಜೊತೆಗೆ ನಿಮ್ಮ ಏನು ಇನ್ಕಮ್ ಸರ್ಟಿಫಿಕೇಟ್ ಕೂಡ ಕೊಡ್ಲಿಕ್ಕೆ ಹೇಳ್ತಾ ಇದ್ದಾರೆ. ಹಾಗೇನೆ ನೀವು ಕಟ್ಟಿರುವಂತಹ ವಾಟರ್ ಬಿಲ್ ಆಗಿರ್ಬೋದು ಅಥವಾ ಮನೆ ಕಂದಾಯ ಆಗಿರ್ಬೋದು, ಇದನ್ನ ಕಂದು ಕೊಡ್ಲಿಕ್ಕೆ ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಊರಿನ ರೇಷನ್ ಅಂಗಡಿಯಲ್ಲಿ ಏನಾದ್ರೂ ಇದನ್ನ ಕೇಳಿದ್ರೆ ದಯವಿಟ್ಟು ಅವರಿಗೆ ತೋರಿಸಿ. ಸೊ ಅವ್ರಿಗೆ ಚೆಕ್ ಮಾಡಿ ನಿಮ್ಗೆ ವಾಪಸ್ ಕೊಡ್ತಾರೆ. ಯಾಕಂದ್ರೆ ಸರ್ಕಾರದಿಂದ ಬಂದಿರುವಂತಹ ನೋಟಿಫಿಕೇಶನ್ನೇ ಅವರು ನಿಮ್ಮನ್ನ ಕೇಳ್ತಾ ಇರ್ತಾರೆ. ಅದು ಬಿಟ್ರೆ ಬೇರೆ ಕಡೆ ಇಲ್ಲ. ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೇಳ್ತಾ ಇದ್ದಾರೆ, ಬಟ್ ಎಲ್ಲಾ ಕಡೆಯಲ್ಲೂ ಕೇಳ್ತಾ ಇಲ್ಲ.
ಸೊ ನಿಮ್ಗೇನಾದ್ರು ನಿಮ್ಮ ಊರಿನ ನ್ಯಾಯಬೆಲೆ ಅಂಗಡಿಯಲ್ಲಿ ಕೇಳಿದ್ರೆ ದಯವಿಟ್ಟು ಅವರಿಗೆ ತಿಳಿಸ್ಕೊಡಿ. ಹಾಗೇನೆ ಇನ್ನೊಮ್ಮೆ ಹೇಳ್ಬೇಕು ಅಂದ್ರೆ, ಯಾರೆಲ್ಲ ತುಂಬಾ ಜನ ಹೇಳ್ತಾ ಇರುವಂತದ್ದು ನಮ್ಗೆ ಅಕ್ಕಿನೇ ಕೊಡಿ ಅಂತ, ಇನ್ ಕೆಲವರು ಹೇಳ್ತಾ ಇದ್ದಾರೆ ಸೊ ಬೇಳೆಕಾಳು ಕೊಟ್ರೆ ತುಂಬಾನೇ ಅನುಕೂಲ ಆಗತ್ತೆ, ನಮ್ಗೆ ತುಂಬಾ ಒಳ್ಳೇದಾಗತ್ತೆ ಅಂತ. ಕೆಲವರು ಮಾತ್ರ ಇಲ್ಲ ನಮ್ಗೆ ಹಣ ಬಂದ್ರೇನೆ ಅನುಕೂಲ ಆಗತ್ತೆ ಅಂತ. ಸೊ ತುಂಬಾನೇ ಒಬ್ರೊಬ್ರಿಗೆ ಒಂದೊಂದು ರೀತಿಯಲ್ಲಿ ಪ್ರಾಬ್ಲಮ್ ಇರುತ್ತೆ ಅಂತಾನೆ ಹೇಳ್ಬೋದು. ಬಟ್ ಸರ್ಕಾರ ನಿಮ್ಮ ತೀರ್ಮಾನವನ್ನ ತೆಗೆದುಕೊಂಡೇ ಅಂತಿಮ ಮಾಡಿರುವುದಂತೂ ಖಂಡಿತ ನಿಜ. ಸೊ ಇದನ್ನ ಸೆಪ್ಟೆಂಬರ್ 5ನೇ ತಾರೀಕಿಂದ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ರು. ಸೊ ಬಟ್ ಈಗ ದಿನಾಂಕ ಚೇಂಜ್ ಮಾಡಿ ಅಕ್ಟೋಬರ್ ತಿಂಗಳಿಂದ ಇದನ್ನ ಕೊಡ್ಲಿಕ್ಕೆ ಪ್ರಾರಂಭವನ್ನಗೊಂಡಿದ್ದಾರೆ. ಸೊ ಅಕ್ಟೋಬರ್ ತಿಂಗಳಿಂದ ನಿಮಗೆ ಸೊ ಈ gruhalaxmiyojane ಹಣ ಏನು ನೆಕ್ಸ್ಟ್ ಮಂತ್ ಬರುತ್ತಲ್ವಾ, ಅದೇ ರೀತಿಯಾಗಿ ನಿಮಗೆ ಹಣ ಕೂಡ ಈ annabhaagyayojane ಹಣದ ಬದಲು ನಿಮಗೆ ಉಚಿತ ಕಿಟ್ ಅನ್ನ ಕೊಡ್ತಾರೆ. ಸೊ annabhaagyayojane ಹಣ ಈ ತಿಂಗಳಲ್ಲಿ ನಿಮಗೆ ಜಮಾ ಆಗತ್ತೆ. ಸೊ ಅದರ ನಂತರ ಅಕ್ಟೋಬರ್ ತಿಂಗಳ ಸೆಪ್ಟೆಂಬರ್ ನೆಕ್ಸ್ಟ್ ಅಕ್ಟೋಬರ್ ತಿಂಗಳಿಂದ ನಿಮಗೆ ಕಿಟ್ ಅನ್ನ ಕೊಡೋಲಿಕ್ಕೆ ಸರ್ಕಾರ ತೀರ್ಮಾನಗೊಂಡಿದೆ. ಹಾಗೆ gruhalaxmiyojane 12ನೇ ಕಂತಿನ ಹಣ ಸೊ ಈಗ 5ರಿಂದ 10% ಜನ ಮಹಿಳೆಯರಿಗೆ ಅಷ್ಟೇನೆ ಬಿಡುಗಡೆ ಆಗಿರುವಂತದ್ದು, ಎಲ್ಲರಿಗೂ ಕೂಡ ಬಿಡುಗಡೆ ಆಗಿಲ್ಲ. ಸೊ ಬಿಡುಗಡೆ ಆಗಿರುವಂತವ್ರು ದಯವಿಟ್ಟು ಬಂದಿದ್ರೆ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೆ ಬಂದಿಲ್ಲ ಅಂತ ತಿಳಿಸ್ಕೊಡಿ. ಹಾಗೇನೆ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲರಿಗೂ ಕೂಡ ಬರುತ್ತೆ. ಯಾರೆಲ್ಲ ನಕಲಿ ration card, fake ration card ಎಲ್ಲ ಮಾಡಿಸ್ಕೊಂಡಿದ್ದೀರಲ್ಲ ಅವ್ರಿಗೆ ಮಾತ್ರ ಬರಲ್ಲ. ಅದನ್ನ ಬಿಟ್ಟು ಪ್ರತಿಯೊಬ್ಬರಿಗೂ ಕೂಡ gruhalaxmiyojane ಹಣ ಸಿಗತ್ತೆ. ಅದರಲ್ಲೂ ಕೂಡ ಈ ತಿಂಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯ 4,000 ಹಣ ಜಮಾ ಆಗತ್ತೆ. ಸೊ 4,000 ಹೇಗ್ ಜಮಾ ಆಗತ್ತೆ ಅಂತ ನೀವು ನೋಡಿದರೆ, ಸೊ 12ನೇ ಕಂತು ಪ್ಲಸ್ 13ನೇ ಕಂತಿನ ಹಣವನ್ನ ಒಟ್ಟಿಗೆ ರಿಲೀಸ್ ಮಾಡ್ತೀವಿ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಯಾಕಂದ್ರೆ ಹೋದ ತಿಂಗಳಲ್ಲಿ ಸ್ವಲ್ಪ ಸರ್ವರ್ ಇಶ್ಯೂ ಇರೋದ್ರಿಂದ ನಾವು ರಿಲೀಸ್ ಮಾಡೋಕ್ಕಾಗಿರ್ಲಿಲ್ಲ 12ನೇ ಕಂತು. ಬಟ್ ಈ ತಿಂಗಳಲ್ಲಿ 12 ಮತ್ತು 13ನೇ ಕಂತಿನ ಹಣವನ್ನ ಒಟ್ಟಿಗೆ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಗಣೇಶನ ಹಬ್ಬ ಕೂಡ ಬರುತ್ತಾ ಇರೋದ್ರಿಂದ ಸೊ ಎಲ್ಲರಿಗೂ ಕೂಡ ಅದಕ್ಕೂ ಕೂಡ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಗೌರಿ ಗಣೇಶ ಹಬ್ಬ ಕೂಡ ಬರ್ತಾ ಇದೆ. ಸೊ ಸಾಕಷ್ಟು ಜನ ಊರುಗಳಿಗೆ ಹೋಗೋರು ಇರ್ತಾರೆ, ಹಾಗೆ ತುಂಬಾ ಬ್ಯುಸಿಯಾಗಿ ಕೂಡ ಇರ್ತೀರ ಅಂತಾನೆ ಹೇಳ್ಬೋದು. ಸೊ ಎಲ್ಲದೂ ಕೂಡ ಹಬ್ಬದ ಪ್ರಿಪ್ರೇಷನ್ ಜೊತೆಗೆ ನಿಮಗೆ gruhalaxmiyojane ಹಣ ಕೂಡ ಸಿಗತ್ತೆ ಅಂತ ಹೇಳ್ತೀನಿ. ಅದರ ಜೊತೆಗೆ ಯಾರಿಗಾದ್ರೂ gruhalaxmiyojane ಹಣವನ್ನ ಪಡಿತಾ ಇರುವಂತಹ ಮಹಿಳೆಯರಲ್ಲಿ ಒಂದು ವಿನಂತಿ. ಸೊ ಏನಂದ್ರೆ, ನಿಮ್ಗೇನಾದ್ರೂ ಹಣ ಬಂದಿರುವಂಥದ್ದು ತುಂಬಾ ಖುಷಿಯಾಗಿದೆ ಅಥವಾ ನಮಗೆ ತುಂಬಾ ಸಹಾಯ ಆಗಿದೆ ಅಂತ ಇದ್ರೆ ದಯವಿಟ್ಟು ಒಂದು ವಿಡಿಯೋನ ಮಾಡಿ, ಯೂಟ್ಯೂಬಲ್ಲಿ ಆಗಿರ್ಬೋದು ಅಥವಾ ಸೊ ನೀವು ನೋಡ್ತಾ ಇರ್ಬೋದು ಇನ್ಸ್ಟಾಗ್ರಾಮ್ ರೀಲ್ಸ್ ಅಲ್ಲಿ ಆಗಿರ್ಬೋದು, ಫೇಸ್ಬುಕ್ ಅಲ್ಲಿ ಆಗಿರ್ಬೋದು, ಅಪ್ಲೋಡ್ ಮಾಡಿ. ಸೊ ನಮ್ಮ ವಿಡಿಯೋ viral ಆಗಲ್ಲ ಅಂತ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ, ಖಂಡಿತ viral ಆಗುತ್ತೆ. ಸೊ ನಿಮ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಇಂದ ಒಂದು ಬಹುಮಾನವನ್ನ ಕೊಡ್ಲಿಕ್ಕೆ ತೀರ್ಮಾನ ತಗೊಂಡಿದ್ದಾರೆ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಹೋಗಿ ಸೊ ಅಪ್ಲೋಡ್ ಮಾಡಿ ನಿಮ್ಗೆ ಸಿಕ್ಕಿರುವಂತಹ ಅನುಭವವನ್ನ, ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯಿಂದ ಏನೆಲ್ಲ ಉಪಯೋಗ ಆಗಿದೆ, ಎಷ್ಟರ ಮಟ್ಟಿಗೆ ಸರ್ಕಾರ ಮಾಡೋದ್ರಿಂದ ಸಹಾಯ ಆಗ್ತಿದೆ ಅಂತ ಹೇಳಿ ಒಂದು ವಿಡಿಯೋನ ಮಾಡಿಬಿಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಂತೀನಿ. ಸೊ ಗೊತ್ತಾಗಿಲ್ಲ ಅಂತ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಹಾಗೇನೆ ಸೊ ಮತ್ತೊಮ್ಮೆ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಹಾಗೆ ನನ್ನ ಮಗನ ಬರ್ತಡೆಗೆ ಯಾರೆಲ್ಲ ನಿನ್ನೆ ವಿಶ್ ಮಾಡಿದ್ರಿ, ಸೊ ಅವರಿಗೆಲ್ಲರಿಗೂ ಕೂಡ ಇನ್ನೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಇದೇ ರೀತಿ ನಿಮ್ಮ ಸಪೋರ್ಟು ಹಾಗೆ ಪ್ರೀತಿ ನಮ್ಮ ಕುಟುಂಬದ ಮೇಲೆ ಸದಾ ಇರಲಿ ಅಂತ ಹೇಳ್ತೀನಿ. ಹಾಗೆ ನಾನು ಮುಂದಿನ ದಿನಗಳಲ್ಲಿ ಡೈಲಿ ವ್ಲಾಗ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಹಾಗೆ ಬರ್ತಡೇ ವ್ಲಾಗ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನಲ್ ಮೇಲೆ ಇರಲಿ, ಹಾಗೆ ನಮ್ಮ ಕುಟುಂಬದ ಮೇಲೂ ಇರಲಿ ಅಂತ ಹೇಳ್ತಾ, ಸೊ ಮತ್ತೊಮ್ಮೆ ಇವತ್ತು ಯಾರೆಲ್ಲ ಬರ್ತಡೇನ ಆಚರಿಸ್ಕೊತಾ ಇದ್ದೀರಾ ನಿಮ್ಮೆಲ್ಲರಿಗೂ ಕೂಡ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ, ಸೊ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಯಾರಿಗಾದ್ರೂ ನಾಳೆ ಬರ್ತಡೇ ವಿಶಸ್ ಮಾಡಬೇಕು ಅಂತ ಇದ್ರೆ ದಯವಿಟ್ಟು ಅವ್ರ ಹೆಸರನ್ನ ಕಮೆಂಟ್ ಮಾಡಿ ತಿಳಿಸ್ಕೊಡಿ, ಯಾವತ್ತು ಬರ್ತಡೇ ಅಂತ ಹೇಳಿದ್ರೆ. ಸೊ ನಾನು ನೆಕ್ಸ್ಟ್ ಬರುವಂಥ ವಿಡಿಯೋದಲ್ಲಿ ಅವರ ಹೆಸರನ್ನ ಹೇಳಿ ವಿಶ್ ಮಾಡ್ತೀನಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ವಿಶ್ ಮಾಡ್ತೀನಿ ಅಂತ ಹೇಳ್ತಾ, ಸೊ ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಮಸ್ಕಾರ.